ಅಜಾತಶತ್ರು ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ತೀರ್ಮಾನ ಮಾಡಲು ಹಿಂದೇಟು ಹಾಕಿದ್ದ ಹಿಂದುತ್ವದ ಅಸ್ಮಿತೆಗೆ ಮಹತ್ವದ ಹೆಜ್ಜೆ ಇಟ್ಟಿದ್ದಾರೆ ಇಂದಿನ ಪ್ರಧಾನಿ ನರೇಂದ್ರ ಮೋದಿ. ಹಿಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು Rashtriya Swayamsevak Sangh RSS ಮೇಲೆ ವಿಧಿಸಿದ್ದ ನಿಷೇಧವನ್ನು ತೆರವು ಮಾಡಿದ್ದಾರೆ. ಕೇಂದ್ರದ ನಿರ್ಧಾರಕ್ಕೆ ಸಂಘದ ಪ್ರಮುಖರಿಂದ ಹರ್ಷದ ಸ್ವಾಗತ ವ್ಯಕ್ತವಾಗಿದೆ. ಇನ್ಮುಂದೆ ಕಾಂಗ್ರೆಸ್ ವರ್ಸಸ್ ಬಿಜೆಪಿ ವಾಕ್ಸಮರ ತಾರಕಕ್ಕೆ ಏರುವುದಕ್ಕೆ ಮತ್ತೊಂದು ಅಸ್ತ್ರವಾಗಿದೆ RSS. Indira ಗಾಂಧಿಯವರ ಆರ್ಡರ್ಗೆ ಬ್ರೇಕ್ ಇಟ್ಟ ಮೋದಿ ಭಾರತ ಹಿಂದೂ ರಾಷ್ಟ್ರವೆಂಬುದನ್ನು ಏಳೆದೆಯ ಗಂಡಾಗಿ ಜಗತ್ತಿಗೆ ಸಾರಿದೆ. ಈ ನಿಷೇಧ ತೆರವಿನಿಂದ RSS ಕಾರ್ಯಕ್ರಮಗಳಿಗೆ ಸರ್ಕಾರಿ ಅಧಿಕಾರಿಗಳಿಗಿದ್ದ ನಿರ್ಬಂಧ ಸಮಾಪ್ತವಾದಂತಾಗಿದೆ. 1966ರಲ್ಲಿ ಪ್ರಧಾನಿ ಇಂದಿರಾ ಗಾಂಧಿಯವರು ಅಂದಿನ ಹೋಮ್ ಮಿನಿಸ್ಟರ್ ವಲ್ಲಭಭಾಯಿ ಪಟೇಲರ ಭುಜದ ಮೇಲೆ ತಮ್ಮ ಅಸ್ತ್ರ ಇಟ್ಟು RSS ಮೇಲೆ ನಿಷೇಧದ ಬಾಣ ಬೀಸಿದ್ದರು. 58 ವರ್ಷದ ಈ ನಿಷೇಧದಿಂದ ಕಡೆಗೂ RSS ಬಂಧಮುಕ್ತವಾಗಿದೆ. ಮೊನ್ನೆ ಜುಲೈ 9ರಂದೇ ಕಿಂಗ್ ಮೇಕರ್ ತೆಲುಗು ದೇಶಂ ಪಕ್ಷ ಹಾಗೂ JDU ಸೇರಿದಂತೆ ಎಲ್ಲ NDA ಸಹಯೋಗಿ ಪಕ್ಷಗಳಿಂದ ತಾತ್ವಿಕ ಒಪ್ಪಿಗೆ ಪಡೆದುಕೊಂಡೇ ಮೂರನೇ ಚರಣದ ಮೋದಿ ಸರ್ಕಾರ RSS'ಗಿದ್ದ ನಿರ್ಬಂಧ ತೆರವುಗೊಳಿಸಲು ತೀರ್ಮಾನಿಸಿತ್ತು. ಈ ನಿರ್ಧಾರ ನಿಶ್ಚಯಗೊಂಡ 14 ದಿನಕ್ಕೆ ಸರಿಯಾಗಿ ತೆರವಿನ ಆದೇಶ ಸಾರ್ವಜನಿಕವಾಗಿ ಬಹಿರಂಗಗೊಂಡಿದೆ. RSS ನಿಷೇಧ ತೆರವುಗೊಳಿಸಿದ ಸರ್ಕಾರದ ಕ್ರಮವನ್ನು ಪ್ರಮುಖ ಪ್ರತಿಪಕ್ಷ ಟೀಕಿಸಿದೆ. ಸಾರ್ವಜನಿಕ ಸೇವೆಯಲ್ಲಿರುವ ಸರ್ಕಾರಿ ನೌಕರರು ಯಾವುದೇ ಧರ್ಮಕ್ಕೆ ಅಥವಾ ಅಂಥ ಚಟುವಟಿಕೆ ರೂಪಿಸುವ ಸಂಘಟನೆಗಳೊಂದಿಗೆ ತಟಸ್ಥವಾಗಿರಬೇಕೆಂಬ ನೀತಿ ಇದೆ. ಆದರೆ ಸರ್ಕಾರದ ಈ ನಿರ್ಧಾರ ಸಮಾಜದ ಮುಂದೆ ಸವಾಲಾಗಿ ನಿಲ್ಲುತ್ತದೆ ಅಂತಾರೆ ಮಲ್ಲಿಕಾರ್ಜುನ ಖರ್ಗೆ. ರಾಜಕೀಯ ಹಿತಾಸಕ್ತಿಯ ಹಿನ್ನೆಲೆಯಲ್ಲಿ 2014ಕ್ಕೂ ಮುಂಚೆ ಸರ್ಕಾರಗಳು RSS ಮೇಲಿದ್ದ ನಿಷೇಧ ಮುಂದುವರಿಸಿದ್ದವು. ಆದರೆ ಪ್ರಸ್ತುತ ಸರ್ಕಾರ ಈಗ ನಿಷೇಧ ತೆರವು ಮಾಡಿದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಬಲಪಡಿಸುವ ಸೂಚಕ ಕ್ರಮವಾಗಿದೆ. ಈ ರಾಷ್ಟ್ರದ ಮರುನಿರ್ಮಾಣ ಮತ್ತು ಸಕ್ರಿಯ ಸಮಾಜ ಸೇವೆಗೆ ದೊರೆತ ಮಾನ್ಯತೆ ಎಂದು ಪರಿಗಣಿಸುವುದಾಗಿ ಅಭಿಪ್ರಾಯ ವ್ಯಕ್ತಪಡಿಸಿದ RSS ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಹೇಳಿದೆ. ಇನ್ನು ಎಲ್ಲೆಂದರಲ್ಲಿ RSSನ ಈ ಹೊಸ ವಿಚಾರವನ್ನೇ ಮುಂದಿಟ್ಟುಕೊಂಡು ರಾಜಕೀಯ ಪಕ್ಷಗಳ ಕೆಸರೆರಚಾಟಕ್ಕೆ ಇಳಿಯುವುದಂತೂ ನಿಶ್ಚಿತ. ಪರ ವಿರೋಧ ಎಲ್ಲವನ್ನೂ ಪಾಸಿಟಿವ್ ಆಗಿಯೇ ಸ್ವೀಕರಿಸುವ ಸ್ವಭಾವ ಪ್ರಧಾನಿ ಮೋದಿಯವರಿಗಿದೆ. ರಾಷ್ಟ್ರಪರ ತಾನು ಹಿಡಿದ ಕೆಲಸಗಳನ್ನು ಪೂರ್ಣ ಮಾಡಿಕೊಂಡೇ ಮುಂದೆ ಸಾಕ್ತಾರೆ ಅಂತ ಪ್ರಬುದ್ಧರು ಅನ್ನುತ್ತಾರೆ. ಹಾಗಾಗಿ ಅಂಥ ಗಟ್ಟಿ ಧೈರ್ಯದಿಂದ ಮೋದಿ ಅಂದು ಬ್ರಿಟಿಷರು ಇಟ್ಟು ಹೋಗಿದ್ದ, ಅಷ್ಟೇ ಅಲ್ಲ ಬಿಟ್ಟು ಹೋಗಿದ್ದ ದೇಶದ ಸೂಚಕನಾಮ ಇಂಡಿಯಾ ಸದ್ಯದಲ್ಲೇ ನೇಪಥ್ಯಕ್ಕೆ ಸರಿದು ಹೋಗಿ ಇಂಗ್ಲಿಷರು ಕಿತ್ತೆಸೆದಿದ್ದ ನಮ್ಮ ಇತಿಹಾಸದ ಹೆಸರಿನಿಂದ ಅಂದರೆ ಭಾರತ ಎಂದು ಮರುನಾಮಕರಣ ಮಾಡಿ ಇದಕ್ಕಾಗಿ ತಾನಿಡುವ ಮೊದಲ ಹೆಜ್ಜೆಗಳ ಗುರುತು ರೂಪಿಸಿದ್ದಾರೆ ಎಂಬುದು ಖಚಿತವೆಂದೇ ದೇಶದ ಪ್ರಬುದ್ಧ ನಾಗರಿಕರು ವಿಚಾರ ವಿನಿಮಯಕ್ಕೆ ಇಳಿದಿದ್ದಾರೆ.
ಪ್ರಧಾನ ಸೇವಕನ ಇಂಥ ಹೆಜ್ಜೆಗಳ ಪಥಸಂಚಲನೆ ಇದೇ ದಶಕದಲ್ಲಿ ಗುರಿಯತ್ತ ತಲುಪಿ ಭಾರತವು ಹಿಂದೂಸ್ತಾನ್ ಎಂಬ ಸನಾತನಿ ಸೂಚಕನಾಮ ಶಾಶ್ವತವಾಗಿ ಈ ದೇಶವು ಹೊಂದುವುದರಲ್ಲಿ ಸಂಶಯವೇ ಬೇಡವೆಂದು ಸಾರಿಬಿಟ್ಟಿದ್ದಾರೆ. ಬಹುಸಂಖ್ಯಾತರು ಹಿಂದೂಗಳೇ ಇರುವ ಏಕೈಕ ದೇಶ ಅದು ಭಾರತ ರಾಷ್ಟ್ರ ಮಾತ್ರ. ಸೊ ಹಿಂದೂಸ್ತಾನ ಎಂದು ಇನ್ನಾವ ದೇಶಕ್ಕೆ ನಾಮಕರಣ ಮಾಡೋದು ಅಂತ ರಾಜಕಾರಣ ಮಾಡಬೇಕೆಂಬ ಕಾರಣಕ್ಕಾಗಿ ರಾಜಕೀಯದ ಕಡ್ಡಿ ಆಡಿಸುವವರೇ ಉತ್ತರಿಸಬೇಕಾಗಿದೆ. ಜೈ ಭಾರತ್, ಜೈ ಹಿಂದೂಸ್ತಾನ್. News desk, Viswaplus TV.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.